ಇವತ್ತು ನೋಡ್ತಾ ಇರೋ ಕೇಸು ಕೈನೂ ಫ್ರ್ಯಾಕ್ಚರ್ ಆಗಿದೆ, ಕಾಲೂ ಫ್ರ್ಯಾಕ್ಚರ್ ಆಗಿದೆ, ಒಂದೇ ಸೇಮ್ ಪೇಷಂಟ್ದು. ಅವ್ರಿಗೆ ಏನಾಗಿದೆ ಅಂತ ಅವರಿಗೆ ಕೇಳುವಾಗ ಅವರನ್ನೇ ಹೇಳ್ತಾರೆ. ಇವರು ಹಿಂದಿಯಲ್ಲಿ ಮಾತಾಡೋರು, ಇವರು ಬಂದು ನಾರ್ತ್ ಇಂಡಿಯಾ ಕಡೆಯವರು. ಇಲ್ಲಿ ನಮ್ಮ ಆನೇಕಲ್ ಪಕ್ಕದಲ್ಲಿ ಲೋಕಲಲ್ಲಿ ಬಂದು ವರ್ಕ್ ಮಾಡ್ತಾ ಇದ್ದಾರೆ. ಇವರು ಹೇಳ್ತಾರೆ ಕೇಳಿ.
कैसे हो गया ये दोस्त? हाँ,
कैसे हुआ बताओ।
कैसे हुआ ये?
सीढ़ी में चढ़ा गिरा है।
सीढ़ी में से गिर गया। ठीक है।
ಇವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವರು ಕೆಲಸ ಮಾಡೋದು ಶಟರ್ಸಲ್ಲಿ ಗ್ರೀಸ್ ಹಾಕೋದು, ಶಟರ್ಸು ಡೋರ್ಸ್ ಬರ್ತದಲ್ವ, ಅದರಲ್ಲಿ ಗ್ರೀಸ್ ಹಾಕೋದು ಇವರು. ಇವರು ಏಣಿ ಮೇಲೆ ನಿಂತ್ಕೊಂಡಿದ್ದಾರೆ, ಅದು ಒಡೆದೋಗ್ಬಿಟ್ಟು ಏಣಿ ಅಲ್ಲಿಂದ ಜಾರಿ ಬಿದ್ದೋಗ್ಬಿಟ್ಟಿದ್ದಾರೆ ಇವರು. ಜಾರಿ ಬಿದ್ದೋಗ್ಬಿಟ್ಟು ಇವರಿಗೆ ಕೈಯಲ್ಲಿ ಫ್ರ್ಯಾಕ್ಚರ್ ಆಗಿದೆ. ಅದರದ್ದು ಎಕ್ಸ್ರೇ ಆಲ್ರೆಡಿ ನೀವು ನೋಡಿದ್ದೀರಾ. ಮೇಜರ್ ಫ್ರ್ಯಾಕ್ಚರ್ ಏನಿಲ್ಲ, ಅದು ಚಿಕ್ಕ ಫ್ರ್ಯಾಕ್ಚರು. ಕಾಲಲ್ಲಿ ಸ್ವಲ್ಪ ಚಿಕ್ಕದಾದ ಗಾಯಗಳಾಗಿದೆ. ಬಿದ್ದಿರೋದು ಅಲ್ಲಿ ಮೆಟ್ಕುಳಿತ್ತು, ಆ ಮೆಟ್ಕುಳು ಜೋರಾಗಿ ಒಡೆದಿರೋದು ಅದು. ಸೊ ಅದರಿಂದ ಅವರಿಗೆ ಗಾಯಗಳಾಗಿದೆ. ಇವರ ಎಕ್ಸ್ರೇ ನೋಡಿದ್ರೆ ಇವರ ಕಾಲಲ್ಲಿ ಮಂಡಿಯಿಂದ ಸ್ವಲ್ಪ ಕೆಳಗೆ ದೊಡ್ಡ ಎಮ್ಕೆ ಬರುತ್ತೆ, ಆ ದೊಡ್ಡ ಎಮ್ಕೆ ಬಂದು ಸೀಳ್ಕೊಬಿಟ್ಟಿದೆ, ಫ್ರ್ಯಾಕ್ಚರ್ ಆಗಿದೆ ಅದು. ಸೊ ಒಂಥರ ಕಮ್ಯುನಿಟೆಡ್ ಫ್ರ್ಯಾಕ್ಚರ್ ಇದು. ಈ ಫ್ರ್ಯಾಕ್ಚರ್ ಬಗ್ಗೆನೂ ಏನು ಅಷ್ಟೊಂದು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಏನಿಲ್ಲ, ಇದನ್ನು ರಿಕವರಿ ಮಾಡ್ಬೋದು. ಇದು ಮಂಡಿ ಕಡೆ ಏನಾದರೂ ಡಿಸ್ಪ್ಲೇಸ್ಡ್ ಫ್ರ್ಯಾಕ್ಚರ್ ಆಗೋಗ್ಬಿಟ್ರೆ ಅದು ಪುತ್ತೂರು ಕಟ್ಟಲ್ಲಿ ರಿಕವರಿ ಮಾಡೋದು ತುಂಬಾ ಚಾಲೆಂಜಿಂಗ್. ಅದು ಅದು ಸರ್ಜರಿ ಮಾಡ್ಕೊಂಡ್ರೆ ಅದು ಈಸಿ ಆಗುತ್ತೆ. ಸೊ ಇವರು ಬಂದು ಕೆಲಸ ಮಾಡ್ತಾರವಾಗ ಬಿದ್ದೋಗ್ಬಿಟ್ಟು ಇವರು ಪಾಪ ತುಂಬ ಪೇಯ್ನ್ಗೆ ತುಂಬ ಒದ್ಲಾಡ್ತಾಯಿದ್ರು. ಇವರಿಗೆ ಒಂದು ಮೂರ್ನಾಲ್ಕು ಜನ ಎತ್ಕೊಂಡು ಬಂದಿದ್ದಾರೆ. ಎತ್ಕೊಂಡು ಬಂದು ಅವ್ರಿಗೆ ಏನಾಗಿದೆ ಅಂತಲೇ ಅವ್ರಿಗೆ ಗೊತ್ತಿಲ್ಲ, ಬರೀ ಮಂಡಿಯಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಅವರು ಅಂದ್ಕೊತಾಯಿದ್ರು. ಎಕ್ಸ್ರೇ ಮಾಡಿ ನೋಡಿದಾದ್ಮೇಲೆ ಗೊತ್ತಾಗಿದೆ ಅದು ಫ್ರ್ಯಾಕ್ಚರ್ ಆಗಿದೆ ಅಂತ. ಇವರು ಆಲ್ರೆಡಿ ಮಾಡಿಸ್ಕೊಂಡು ಬಂದಿದ್ದರು ಎಕ್ಸ್ರೇ. ಸೊ ಮಂಡಿ ಹತ್ರ ಫ್ರ್ಯಾಕ್ಚರ್ ಆಗಿರೋದು, ಮಂಡಿ ಅಂದರೆ ಮಂಡಿ ಅಲ್ಲ, ಮಂಡಿಯಿಂದ ಸ್ವಲ್ಪ ಕೆಳಗಡೆ ಟಿಬಿಯಾ ಬೋನ್ ಅಂತ ಬರುತ್ತೆ. ಸೊ ಆ ಬೋನ್ ಫ್ರ್ಯಾಕ್ಚರ್ ಆದರೆ ಬರೀ ಮಂಡಿಗೆ ಕಟ್ಟು ಹಾಕಿದಂಗೆ ಮಾತ್ರ ಕಟ್ಟು ಹಾಕೋದಕ್ಕೆ ಇದು ಆಗಲ್ಲ, ಇದು ಪೂರ್ತಿ ಕಾಲು ಕಟ್ಟು ಹಾಕಬೇಕು. ಅದು ಅದನ್ನು ಮಂಡಿನೂ ಲಾಕ್ ಮಾಡಬೇಕು. ಆದಮೇಲೆ ಮಂಡಿ ಏನಕ್ಕೋಸ್ಕರ ಅದು ಲಾಕ್ ಮಾಡಬೇಕಂದ್ರೆ, ಇವರು ಫೋಲ್ಡ್ ಮಾಡಿದ್ರೆ ಫ್ರ್ಯಾಕ್ಚರ್ ಬಂದು ಇನ್ನೂ ಜಾಸ್ತಿ ಆಗೋಗ್ಬಿಡುತ್ತೆ ಅದು. ಸೊ ಫೋಲ್ಡ್ ಮಾಡಿರಬಾರ್ದು ಅವರು. ಸೊ ಅದು ಫ್ರ್ಯಾಕ್ಚರ್ ಆಗಿರೋ ಪಾಯಿಂಟ್ ಯಾವ ಥರ ಅಂದರೆ, ಮಂಡಿಯಲ್ಲಿನೂ ತುಂಬ ಊತ ಬಂದುಬಿಡ್ತದೆ ಅದು. ಮಂಡಿಯಲ್ಲಿ ಊತ ಬಂದುಬಿಟ್ಟು ಅವರಿಗೆ ಪೇಯ್ನ್ ಜಾಸ್ತಿ ಆಗೋಕ್ಕೆ ಚಾನ್ಸ್ ಇರುತ್ತೆ. ಸೊ ಅದನ್ನು ಫೋಲ್ಡಿಂಗು ನಾವು ರಿಸ್ಟ್ರಿಕ್ಟ್ ಮಾಡಬೇಕು. ಆದಮೇಲೆ ಪೇಯ್ನ್ ಇರೋ ಪಾಯಿಂಟ್ಗೆ, ಫ್ರ್ಯಾಕ್ಚರ್ ಆಗಿರೋ ಪಾಯಿಂಟ್ಗೆ ಸಪೋರ್ಟ್ಸ್ ಕೊಟ್ಟು ಅದು ಮೂವ್ ಆಗ್ದಿರ ಇದ್ದಂಗೆ ಅದರಿಗೆ ಸ್ಟೆಬಿಲಿಟಿ ಮಾಡಿ ಕೊಟ್ಟಿರಬೇಕು. ಸೊ ಒಂದು ಕಡೆ ಕಾಲ್ದು ಟ್ರೀಟ್ಮೆಂಟ್ ಆಗ್ತಾಯಿರೋವಾಗ ಇವರಿಗೆ ಒಂದು ಕಡೆ ಕೈದು ಟ್ರೀಟ್ಮೆಂಟು ನಡೀತಾ ಇತ್ತು. ಇವರು ಬಂದಿರೋವಾಗ ಬೇರೆ ಇನ್ನೊಂದು ಪೇಷಂಟ್ಗೆ ಟ್ರೀಟ್ಮೆಂಟು ಆಗ್ತಾಯಿತ್ತು. ಆದ್ದರಿಂದ ಇವರು ಯಾವ ರೀತಿ ಬಂದಿದ್ದಾರೆ ಅಂತ ತೋರಿಸೋದಕ್ಕೆ ಆಗಿಲ್ಲ. ಇಲ್ದಿರ ಇದ್ದರೆ ಅವರು ಬಂದಿದ್ದು ತುಂಬ ಪೇಯ್ನಲ್ಲಿ ಆದಮೇಲೆ ಅವರಿಗೆ ಎತ್ಕೊಂಡು ಬಂದಿದ್ದು ಎಲ್ಲ ತೋರಿಸ್ಬೋದಾಗಿತ್ತು ಅದು. ಸೊ ಕಟ್ ಹಾಕಿದಾದಮೇಲೆ ಕೈಗೇನು ಕಾಲ್ಗೇನು ಸ್ಟೆಬಿಲಿಟಿಯಾಗಿ ಕೂತಿದ್ದಾರೆ ಅವರು. ಕಟ್ ಹಾಕಿದಾದಮೇಲೆ ಪೇಯ್ನ್ ಹೇಗಿದೆ ಅಂದರೆ ಪೇಯ್ನ್ ತುಂಬ ಕಮ್ಮಿ ಇದೆ ಅಂತ ಹೇಳಿದ್ದಾರೆ. ಸೊ ಇವ್ರನ್ನ ಕರ್ಕೊಂಡು ಬಂದಿರೋರು ಅದೇ ರೀತಿ ಒಂದು ಇಬ್ಬರು ಮಾತ್ರನೇ ಎತ್ಕೊಂಡು ಹೋಗೋಕ್ಕೆ ಅವ್ರಿಗೆ ಪಾಸಿಬಲ್ ಇತ್ತು. ಬರೋವಾಗ ತುಂಬ ಪೇಯ್ನಲ್ಲಿ ಇರೋದ್ರಿಂದ ತುಂಬ ಜನ ಹ್ಯಾಂಡಲ್ಸ್ ಹ್ಯಾಂಡಲ್ ಮಾಡಿದ್ರು ಇವರಿಗೆ. ಸೊ ಇವಾಗ ಎತ್ಕೊಂಡು ಹೋಗೋದು ಇವರಿಗೆ ಪೇಯ್ನ್ ಎಲ್ಲ ಕಮ್ಮಿ ಇರೋದ್ರಿಂದ ಬರೀ ಇಬ್ಬರಿಗೆ ಅವರೇ ಸಪೋರ್ಟ್ ಮಾಡಿಕೊಂಡು ಎತ್ ಎತ್ಕೊಂಡು ಹೋಗಿದ್ದಾರೆ.